ಮಲ್ಲಯ್ಯನ ಮೇಲೆ ಭಕ್ತಿ ಇದ್ದವ್ರು ಬಹಳ ಜನ ಶ್ರೀಶೈಲಕ್ಕೆ ಹೋಗ್ತಾರ. ಶ್ರೀಶೈಲಕ್ಕೆ ಹೋಗ್ತಾರ, ಮಲ್ಲಯ್ಯನಿಗೆ ಅಭಿಷೇಕ ಮಾಡಿಸ್ತಾರ, ಮಲ್ಲಯ್ಯನಿಗೆ ಪೂಜೆ ಮಾಡಿಸ್ತಾರ. ತಮ್ ಏನೇನ್ ಇಚ್ಛಾ ಇರ್ತಾವೋ ಅವೆಲ್ಲವುಗಳನ್ನ ಮಲ್ಲಯ್ಯನ ಮುಂದಿಟ್ಟು ನಮ್ಗೆ ಆಶೀರ್ವಾದ ಮಾಡಪ್ಪ ಅಂತ ನಮಸ್ಕಾರ ಮಾಡಿ ವಾಪಸ್ ಊರಿಗೆ ಬರ್ತಾರೆ. ಸಿದ್ದರಾಮೇಶ್ವರನು ಕೂಡ ಬಾಲ್ಯದಲ್ಲಿ ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋಗೋದಕ್ಕಿಂತಲೂ ಮೊದಲ ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗಿದ್ದ. ಶ್ರೀಶೈಲಕ್ಕ ಬಹಳ ಜನ ತಾವಾಗೆ ಹೋಗ್ತಾರ, ಆದ್ರ ಸಿದ್ದರಾಮನನ್ನ ಮಲ್ಲಯ್ಯನೇ ಕರ್ಕೊಂಡು ಹೋದ. ಮೊದಲು ದರ್ಶನ ಕೊಟ್ಟು ತನ್ನ ರುಚಿಯನ್ನ ಅವನಿಗೆ ತೋರಿಸಿ ಶ್ರೀಶೈಲಕ್ಕೆ ಬರಮಾಡಿಕೊಂಡ shrishail ಮಲ್ಲಿಕಾರ್ಜುನ. ಶ್ರೀಶೈಲಕ್ಕೆ ಹೋದ ಮೇಲೆ ನಿಮ್ಮಂಗ ಕೇವಲ ಮಲ್ಲಯ್ಯನ ದರ್ಶನ ಮಾಡಿಕೊಂಡು ತನಗೆ ಬೇಕಾದ್ದನ್ನ ಕೇಳ್ಕೊಂಡು ಖಾಲಿ ಕೈಲೇ ವಾಪಸ್ ಬರಲಿಲ್ಲ. ನನ್ನ ಜೊತೆಗೆ ನೀನು ಬರೋದಾದ್ರ ನಾ ವಾಪಸ್ ಹೋಗ್ತೀನಿ, ಇಲ್ಲ ಅಂದ್ರೆ ವಾಪಸ್ ಹೋಗೋದೇ ಇಲ್ಲ ಅಂತ ಹೇಳಿ ಅವನು ಕೂಡ ಹಠ ಮಾಡಿ ಸೊಲ್ಲಾಪುರಕ್ಕ ಮಲ್ಲಯ್ಯನ ಕರ್ಕೊಂಡು ಹೋಗಿರುವಂತ ಕೀರ್ತಿ ಯಾರಿಗೆ ಸಲ್ತದಂದ್ರೆ ಶಿವಯೋಗಿ ಸಿದ್ದರಾಮೇಶ್ವರನಿಗೆ ಸಲ್ತದ. ಯಾರ ಹೃದಯದಲ್ಲಿ ಅನನ್ಯವಾದ ಭಕ್ತಿ ಇರ್ತದನೋ ಅವರಿಗೆ ಪರಮಾತ್ಮನ ಒಲುಮೆ ಖಂಡಿತವಾಗಲೂ ಆಗ್ತದೆ. ಭಕ್ತಿ ಅಂತ ಯಾವ್ದಕ್ಕೆ ಕರೀತಾರ ಗೊತ್ತ ನಿಮಗೆ? ಭಕ್ತಿ ಅಂದ್ರೆ ಏನು? ಶಾಸ್ತ್ರದಲ್ಲಿ ಭಕ್ತಿಗೆ ಹಲವಾರು ಪರಿಭಾಷೆಗಳನ್ನ ಬರೆದುಕೊಂಡು ಬಂದಿದ್ದಾರೆ. ನಾರದ ಮಹರ್ಷಿಗಳು ಪರಮ ಪ್ರೇಮ ರೂಪ ಭಕ್ತಿ ಅಂತ ಭಕ್ತಿಗೆ ವ್ಯಾಖ್ಯಾನವನ್ನ ಮಾಡುತ್ತಾರೆ.
ಭಕ್ತಿಯ ಹಲವಾರು ಪರಿಭಾಷೆಗಳಲ್ಲಿ ನಿಜಗುಣ ಶಿವಯೋಗಿಗಳು ಬರೆದಿರುವಂತ ಪರಿಭಾಷೆ ಬಹಳ ವಿಶೇಷವಾಗಿರುವಂತಹ. ಅವ್ರೇನ್ ಹೇಳ್ತಾರ ಅಂತ ಕೇಳಿದ್ರೆ, ಆವ ಕಾಲದೊಳು ಬಳಿಕಾವ ದೇಶದೊಳು ಬೇರಾವ ವಸ್ತುವಿನೊಳೊಡವೆರೆಯದತಿ ಮಮತೆ ಆವ ಪರಿಯೊಳು ತನ್ನ ಮೇಲಿರ್ಪುದೋ ಅಂತೆಯೇ ಗುರು ದೇವತೆಯೊಳು ಅನುರಾಗವಿಹುದೇ ನಿಜ ಭಕ್ತಿ, ಅನುರಾಗವಿಹುದೇ ನಿಜ ಭಕ್ತಿ. ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿತ್ತು ಅಂದ್ರ ನಿಮಗೊಂದು ಸಣ್ಣ ಪ್ರಶ್ನೆ ಕೇಳ್ತೀವಿ, ನೀವು ಸ್ವಲ್ಪ ವಿಚಾರ ಮಾಡಿ ಉತ್ತರ ಹೇಳಿ. ಜಗತ್ತಿನೊಳಗ ಎಲ್ಲಾ ಸಮಯದಲ್ಲಿ, ಎಲ್ಲಾ ಕಾಲದಲ್ಲಿ, ಎಲ್ಲಾ ಪರಿಸ್ಥಿತಿಗಳಲ್ಲಿ ಎಲ್ಲರಿಗಿಂತಲೂ ಹೆಚ್ಚಾಗಿ ನೀವು ಯಾರನ್ನು ಪ್ರೀತಿ ಮಾಡ್ತೀರಿ? ಎಲ್ಲಕ್ಕಿಂತಲೂ ಹೆಚ್ಚು ಯಾರನ್ನು ಪ್ರೀತಿ ಮಾಡ್ತೀರಿ ನೀವು? ಯಾರ್ಯಾರ ತಲೆಯಾಗ ಯಾರ್ಯಾರು ಬಂದ್ ಹಾದ್ರೋ ದೇವರಿಗೆ ಗೊತ್ತೀಗ. ಸುಮ್ಮನೆ ಒಂದು ಸ್ಥೂಲವಾಗಿ ಹೇಳೋದಾದ್ರ, ಸಣ್ಣ ಮಕ್ಕಳನ್ನು ಕೇಳಿದ್ರೆ ನಾವು ನಮ್ಮ ಅವ್ವ ಅಪ್ಪನ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಾರ ಅವ್ರು. ಎಲ್ಲಕ್ಕಿಂತ ಹೆಚ್ಚು ನಾವು ನಮ್ಮ ಅವ್ವ ಅಪ್ಪನ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಾರ. ಅದ ವಯಸ್ಸಿಗೆ ಬಂದ್ ಹುಡುಗ ಹುಡುಗಿನ ಕೇಳಿದ್ರ ಅವ್ರ ಉತ್ತರ ಬೇರೆ ಇರ್ತತಿ. ಹುಡುಗ ಹುಡುಗಿ ಹೆಸರು ಹೇಳ್ತಾನ, ಹುಡುಗಿ ಹುಡುಗನ ಹೆಸರು ಹೇಳ್ತಾನ. ಮದುವೆ ಆದ ಒಂದ್ 5-6 ವರ್ಷ ಆದ್ಮೇಲೆ ಅವ್ರ ಒಂದು ಹುಟ್ಟಿರ್ತದ. ಆವಾಗ ಹೋಗಿ ಏನಾದ್ರು ಅವರನ್ನು ಕೇಳಿದ್ರ ಹುಡುಗ ಹುಡುಗಿ ಹೆಸರು ಹೇಳಂಗಿಲ್ಲ, ಹುಡುಗಿ ಹುಡುಗನ ಹೆಸರು ಹೇಳಂಗಿಲ್ಲ, ಹುಟ್ಟಿರ್ತೈತಲ್ಲ ಅವ್ರ ಹೆಸರು ಹೇಳ್ತಾರ ಅವ್ರಿಬ್ರು. ನಾವೆಲ್ಲಕ್ಕಿಂತಲೂ ಹೆಚ್ಚು ಇದನ್ನ ಪ್ರೀತಿ ಮಾಡ್ತೀವ್ರಿ ಅಂತ. ಅದು ಒಂದ್ ಸ್ವಲ್ಪ ಹುಟ್ಟಿದ ಹುಡುಗ ವಯಸ್ಸಿಗೆ ಬಂತು ಅಂದ್ರ ಆ ಮಗನ ಮೇಲಿನ ಪ್ರೇಮ ಎಲ್ಲಿ ತನಕ ಇರ್ತದ ಅಂದ್ರ, ಅದು ಎಲ್ಲಿವರೆಗೆ ಇವರಿಗೆ ವಿಧೇಯವಾಗಿ ಇವರು ಹೇಳಿದ ಮಾತು ಕೇಳ್ಕೋತ ಇರುತ್ತೋ ಅಲ್ಲಿ ತನಕ ಅವನ್ನ ನಾವೆಲ್ಲಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತೀವ್ರಿ ಅಂತ ಹೇಳ್ತೀರಿ ನೀವು. ಹುಟ್ಟಿದ ಮಗ ಅವನೇ ಎಲ್ಲದಕ್ಕೂ ಎದುರುತ್ತರ ಕೊಡೋದು, ಹೇಳಿದ ಮಾತು ಕೇಳಂಗಿಲ್ಲ, ವಾದಿಸೋದು, ಹಾದಿ ಬಿಟ್ಟು ನಡೆಯೋದು, ಹಿಂಗೆಲ್ಲ ಮಾಡಕ್ ಶುರು ಮಾಡ್ತು ಅಂದ್ರ ಇದು ಹುಟ್ಲಿಕ್ಕಂದ್ರ ಆರಾಮ್ ಇರ್ತಿದ್ವಿ ಮಾರಾಯ, ಇದು ಹುಟ್ಟಿ ಹದಗೆಟ್ಟು ಹೋಯ್ತು ನಮ್ದು ಅಂತೀರಿ ನೀವು. ಅದು ಚಲೋ ಇರೋ ತನಕ ಅದನ್ನ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತೀರಿ. ಅದೇನಾದ್ರೂ ಹಾದಿ ತಪ್ಪು ಅಂದ್ರೆ ಅದನ್ನ ಹಾದಿ ತರೋ ಸಲುವಾಗಿ ಅದಕ್ಕೊಂದ್ ತಂದು ಗಂಟು ಹಾಕ್ತೀರಿ. ಅದ್ರದ್ದು ಮದುವೆ ಆಯ್ತು, ಅವ್ರ ಒಂದು ಮಗು ಹುಟ್ಟಿತು, ಅವಾಗ ಏನಾದ್ರೂ ನಿಮ್ಮನ್ನು ಬಂದು ಕೇಳಿದ್ರ ಏನ್ ಹೇಳ್ತೀರಿ? ನಾವು ಎಲ್ಲಕ್ಕಿಂತ ಹೆಚ್ಚು ನಮ್ ಪಿಂಟ್ಯನ ಪ್ರೀತಿ ಮಾಡ್ತೀವ್ರಿ ಅಂತ ಹೇಳ್ತೀರಿ ನೀವು, ಮೊಮ್ಮಗನ ಪ್ರೀತಿ ಮಾಡ್ತೀವಿ ಅಂತ. ಅಂದ್ರೆ ನೀವು ಹೇಳೋ ಪ್ರೀತಿ ಸಮಯ, ಪರಿಸ್ಥಿತಿ, ಸಂದರ್ಭಕ್ಕೆ ಅನುಗುಣವಾಗಿ ಬದಲಾಕೋತ ಹೋಗ್ತದ, ಪರಿವರ್ತನೆ ಆಕ್ಕೋತ ಹೋಗ್ತದ. ಖರೆ ಖರೆ ನಿಮಗೆ ಹೇಳಬೇಕು ಅಂದ್ರ ಮಕ್ಕಳು ತಂದೆ ತಾಯಿಯನ್ನ, ವಯಸ್ಸಿಗೆ ಬಂದ ಹುಡುಗರು ಹುಡುಗ ಹುಡುಗಿಯನ್ನ, ಮಕ್ಕಳಾದ ಮೇಲೆ ಮಗನನ್ನ, ಮೊಮ್ಮಕ್ಕಳಾದ ಮೇಲೆ ಮೊಮ್ಮಕ್ಕಳನ್ನ ನೀವು ಮಾಡುವ ಏನು ಪ್ರೀತಿ ಅದ ಅಲ್ಲ, ಅದು ಎರಡನೇದದು. ಪ್ರತಿಯೊಬ್ಬ ಮನುಷ್ಯ ಎಲ್ಲ ಕಾಲ, ಎಲ್ಲ ದೇಶ, ಎಲ್ಲ ಪರಿಸ್ಥಿತಿ, ಎಲ್ಲ ಸಂದರ್ಭಗಳಲ್ಲಿ ಎಲ್ಲರಿಗಿಂತಲೂ ಹೆಚ್ಚಾಗಿ ಯಾರನ್ನು ಪ್ರೀತಿ ಮಾಡ್ತಾ ಇರ್ತಾನ ಅಂದ್ರೆ ತನ್ನನ್ನೇ ತಾನು ಪ್ರೀತಿ ಮಾಡ್ತಾ ಇರ್ತಾನೆ. ಅದಕ್ಕೆ ನಿಜಗುಣ ಶಿವಯೋಗಿಗಳು ತನಗಿಂತ ಪ್ರಿಯವಾದ ವಿಷಯ ಒಂದುಂಟೆ ಅಂತ ಪ್ರಶ್ನೆ ಮಾಡ್ತಾರೆ. ನಮಗಿಂತಲೂ ಪ್ರಿಯವಾದದ್ದು ಈ ಜಗತ್ತಿನೊಳಗೆ ಯಾವುದೂ ಇರಂಗಿಲ್ಲ. ಯಾವುದೇ ಇದ್ರೂ ಆಮೇಲೆ ಪ್ರೀತಿಯ ಎರಡನೇ ಸ್ಥಾನದಲ್ಲಿ ಎಲ್ಲರೂ ಇರ್ತಾರ. ಮೊದಲನೇ ಸ್ಥಾನದಲ್ಲಿ ನಾವ ಇರ್ತೀವಿ. ನಮ್ಮ ಮೇಲಿನ ಈ ಪ್ರೀತಿ ಸಣ್ಣವರಿದ್ದಾಗೂ ಹಂಗ ಇರ್ತದ, ವಯಸ್ಸಿಗೆ ಬಂದ ಮೇಲೂ ಹಂಗ ಇರ್ತದ, ಮದುವೆ ಆದ್ಮೇಲೂ ಹಂಗ ಇರ್ತದ, ಮಕ್ಕಳಾದ್ಮೇಲೂ ಹಂಗ ಇರ್ತದ, ಮೊಮ್ಮಕ್ಕಳಾದ್ಮೇಲೂ ಹಂಗ ಇರ್ತಾರ. ಅಷ್ಟೇ ಅಲ್ಲ, ಇವತ್ತು ಇಲ್ಲೇ ನಾಳೆ ಅಲ್ಲೇ ಅನ್ನೋ ಪರಿಸ್ಥಿತಿ ಬಂದಾಗಲೂ ನಮ್ಮ ಮೇಲಿನ ಪ್ರೀತಿ ಹಂಗೇ ಇರ್ತದ. ಅಕಸ್ಮಾತ್ ಏನಾದ್ರೂ ದವಾಖಾನೆಗೆ ಹೋಗೋ ಪ್ರಸಂಗ ಬಂತು ಅಂದ್ರ ಡಾಕ್ಟರ್ ಏನ್ ಹೇಳ್ತಾರೆ? ಡಾಕ್ಟರ್ ಕಷ್ಟಪಟ್ಟು ದುಡಿದು ಬೇಕಾದಷ್ಟು ಗಳಿಸಿಟ್ಟನ್ರಿ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಆರಾಮಾಗ್ಬೇಕು ನೋಡ್ರಿ ಅಂತ. ಬೇಕಾದಷ್ಟು ದುಡ್ಡು ತಗೋರಿ, ನನ್ನ ಆರಾಮ್ ಮಾಡ್ರಿ ಅಂದ್ರ ನಾನು ಉಳಿಬೇಕು. ತನ್ನ ಮೇಲೆ ಎಲ್ಲಕ್ಕಿಂತಲೂ ಹೆಚ್ಚು ಪ್ರೀತಿ ಇರ್ತದೆ. ಉಳಿದದ್ದು ಆಮೇಲೆ ಬಂಧು ಬಾಂಧವರ ಮೇಲೆ.
ಅಕ್ಬರ್ನ ಆಸ್ಥಾನದೊಳಗ ಅಕ್ಬರ್ ಹಿಂಗ ಒಂದು ಪ್ರಶ್ನೆ ಕೇಳಿದ್ನಂತ. ಎಲ್ಲರೂ ಯಾರ್ಯಾರ್ದೋ ಹೆಸರು ಹೇಳಿದ್ರು. ಅವಾಗ ಬೀರ್ಬಲ್ಲ ಏನ್ ಹೇಳಿದ ಅಂದ್ರ, ಮಹಾರಾಜ್, ಎಲ್ಲರೂ ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮನ್ನ ಪ್ರೀತಿ ಮಾಡ್ತಾರ್ರಿ ಅಂತ ಹೇಳ್ದ. ಖರೆ ಮಾತು ಹೇಳ್ದ. ಉಳಿದ ಎಲ್ಲ ವಿದ್ವಾಂಸರು ಅದನ್ನು ಖಂಡಿಸ್ಲಿಕ್ಕೆ ಶುರು ಮಾಡಿದ್ರು, ವಾದ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದನ್ನು ಪರೀಕ್ಷೆ ಮಾಡೋಣ ಅಂತ ಶುರುವಾಯ್ತು. ಪರೀಕ್ಷೆ ಹೆಂಗ್ ಮಾಡೋದು? ಒಂದು ಪ್ರಾಣಿಯ ಮೇಲೆ ಅದನ್ನು ಪ್ರಯೋಗ ಮಾಡೋದು, ಆಮೇಲೆ ನಿರ್ಧಾರ ಮಾಡೋದು ಅಂತ ತೀರ್ಮಾನ ಆಯ್ತು. ಏನ್ ಮಾಡಿದ್ರು ಅಂದ್ರ, ಒಂದು ದೊಡ್ಡ ತೆಗ್ಗು ತೋಡಿದ್ರು. ಆ ತೆಗ್ಗಿನೊಳಗ ಒಂದು ಮಂಗ್ಯಾನ ಬಿಟ್ರು. ಅದು ಎಂಥ ಮಂಗ್ಯ ಅಂದ್ರ, ಆ ಮಂಗನಿಗೆ ಅದ ಮಗುವಾಗಿತ್ತು, ಸಣ್ಣ ಮರಿ ಇತ್ತು. ಆ ಮರಿ ಜೊತೆಗೆ ಇರುವಂತಹ ಮಂಗನನ್ನ ಆ ತೆಗ್ಗಿನೊಳಗೆ ಬಿಟ್ರು. ನಿಧಾನಕ್ಕ ಅದರೊಳಗ ಏನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂದ್ರೆ, ನೀರು ಬಿಡ್ಲಿಕ್ಕೆ ಶುರು ಮಾಡಿದ್ರು. ಸಾವಕಾಶ ನೀರು ಬಿಡಕ್ ಶುರು ಮಾಡಿದ್ರು. ಆ ತೆಗ್ಗಿನೊಳಗೆ ನೀರು ತುಂಬ್ಕೋತ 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 ಬರ್ಲಿಕ್ಕೆ. ಅದೇನು ಮಂಗ ಇತ್ತಲ್ಲ, ಮರಿನ ಬಗಲ ಕೂಡ್ರಿಸ್ಕೊಂಡು ಎಷ್ಟು ಸಾಧ್ಯದ ಅಷ್ಟು ಮ್ಯಾಲ ಬರ್ಲಿಕ್ಕೆ ಮ್ಯಾಲ ಬರ್ಲಿಕ್ಕೆ ಪ್ರಯತ್ನ ಮಾಡಿತ್ತು. ಆದ್ರ ಮ್ಯಾಲ ಬರ್ಲಕ್ಕ ಅವಕಾಶ ಇರಲಿಲ್ಲ. ಕೊನೆಗೆ ಆ ಮಂಗ ಏನ್ ಮಾಡ್ತು ಅಂದ್ರ, ಮರಿನ ಮೊದಲ ತೊಡೆ ಮೇಲೆ ಕೂಡ್ರಿಸ್ಬೋದು. ಉಳಿದ ಪಂಡಿತರೆಲ್ಲ ಅಂದ್ರು, ನೋಡ್ರಿ, ತಾನು ನೀರೊಳಗೆ ಕುಳಿತರು ಕೂಡ ತನ್ನ ಮಗು ಉಳಿಬೇಕು ಅಂತ ಮಂಗ ತನ್ನ ಮರಿಯನ್ನ ಕಾಪಾಡ್ತದ. ಎಲ್ಲರಿಗಿಂತಲೂ ಹೆಚ್ಚಾಗಿ ತಮ್ಮ ತಮ್ಮ ಮಕ್ಕಳನ್ನ ಎಲ್ಲರೂ ಪ್ರೀತಿ ಮಾಡ್ತಾರ ಅಂತ ಹೇಳಿದ್ರು. ಅವಾಗ ಬೀರ್ಬಲ್ಲ ನೀರ್ ಬಿಡ್ರಿ ಇನ್ನಷ್ಟು ಅಂದವ. ಮತ್ತಷ್ಟು ನೀರ್ ಬಿಟ್ರು. ತೊಡಿ ಮುಳುಗು ತನಕ ನೀರ್ ಬಂದು. ಅವಾಗ ಆ ಮಂಗ ಮರಿನ ಬಗಲಾಗ ತಗೋತು. ಪಂಡಿತರೆಲ್ಲ ನೋಡ್ರಿ ಅಂತ ಹೇಳಿದ ರಾಜನಿಗೆ. ಬೀರ್ಬಲ್ ಇನ್ನಷ್ಟು ನೀರು ಬಿಡ್ರಿ ಅಂದವ. ನೀರು ಮತ್ತೆ ಹೆಚ್ಚಾತು, ಎದೆ ಮಟ್ಟ ನೀರು ಬಂತು. ಅವಾಗ ಮರಿ ಮಂಗಕ್ಕ ನೀರ್ ಹತ್ತಾಕಿದ್ದು. ಆ ಮಂಗ ಏನ್ ಮಾಡ್ತು ಅಂದ್ರೆ, ಬಗಲೊಳಗಿನ ಮರಿನ ತಗೊಂಡು ಹೆಗಲ ಮೇಲೆ ಕೂಡಿಸ್ಬೇಕು. ಪಂಡಿತರೆಲ್ಲ ನೋಡ್ರಿ ಮಹಾರಾಜರ ಅಂತ ಹೇಳಿದ. ಅವಾಗ ಬೀರ್ಬಲ್ ಇನ್ನಷ್ಟು ನೀರು ಬಿಡ್ರಿ ಅಂದವ.
ನೀರ್ ಹೆಚ್ಚಾದಂಗ ಹೆಚ್ಚಾದಂಗ ಎಲ್ಲಿ ತನಕ ಬಂತು ಅಂದ್ರ ಹೆಗಲು ಮಠ ಬಂತು, ಕುತ್ತಿಗೆ ಮಠ ನೀರು ಬಂತು. ಅವಾಗ ಮಂಗ ಆ ಹೆಗಲ ಮೇಲಿರುವಂತ ಮರಿಯನ್ನ ತಲೆ ಮೇಲೆ ಕೂಡ್ರಿಸ್ಕೋತು, ತಲೆ ಮೇಲೆ ಕೂಡ್ರಿಸ್ಕೋತು. ಎಲ್ಲಾ ಪಂಡಿತರು ನೋಡ್ರಿ ಮಹಾರಾಜ, ನಾವ್ ಹೇಳ್ತಾ ಇದ್ವಿ ನಮ್ಮ ಮಾತು ಅಲ್ಲಂತಿದ್ದ ಬೀರ್ಬಲ್ಲ, ಈಗಲೇ ನೋಡ್ರಿ ಅಂದ. ಅವಾಗ ಬೀರ್ಬಲ್ ಇನ್ನೊಂದ್ ಸ್ವಲ್ಪ ನೀರು ಬಿಡ್ರಿ ಅಂದವ. ನೀರ್ ಮತ್ ಬಿಟ್ರು. ಎಲ್ಲಿ ತನಕ ನೀರ್ ಬಂದು ಅಂದ್ರ ಕುತ್ತಿಗೆ ದಾಟಿ, ಬಾಯಿ ದಾಟಿ, ಮೂಗು ಮುಚ್ಚು ತನಕನೂ ನೀರು ಬಂದು ಮುಖ ಮ್ಯಾಲ್ ಮಾಡಿತು, ಮರಿನ ಮ್ಯಾಲ ಕೂಡ್ರಿಸ್ಕೋತು. ಆದ್ರೂ ಕೂಡ ನೀರು ಏರ್ತಾ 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 ಯಾವಾಗ ಬಾಯಿ ಮೂಗು ಪೂರ್ತಿ ಬಂದಾಗಿ ಇನ್ನೇನು ಪ್ರಾಣ ಹೋಗೋ ಪರಿಸ್ಥಿತಿ ಬಂತಲ್ಲ, ಅವಾಗ ಮಂಗ ಏನ್ ಮಾಡ್ತು ಅಂದ್ರ ತಲಿ ಮ್ಯಾಲಿರೋ ಮರಿನ ಕೆಳಗ್ ಹಾಕಿ ಅದ್ರ ಮ್ಯಾಲ ತಾನ್ ಎತ್ಕೊತಂತ, ಅದ್ರ ಮ್ಯಾಲ್ ತಾನ್ ಎತ್ಕೋತಂತ. ಅವಾಗ ಬೀರ್ಬಲ್ ಅಂದ, ಮಹಾರಾಜ್ ನೋಡ್ರಿ ಈಗ ಅಂತಂದ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಎಲ್ಲರೂ ಯಾರನ್ನು ಪ್ರೀತಿ ಮಾಡ್ತಾರ? ತನ್ನನ್ನು ತಾನು ಪ್ರೀತಿ ಮಾಡ್ತಾರ. ತಾನು ಉಳಿದ್ರೆ ಎಲ್ಲ ಅಲ್ಲ. ನಿಮ್ಗೆ ಸುಮ್ಮನೆ ಒಂದು ಪ್ರಯೋಗ ಹೇಳ್ತೀವಿ. ನೀವು ರಾತ್ರಿ ಮನ್ಯಾಗ ಮಲಗಿದ ಸಮಯದೊಳಗ ಅಕಸ್ಮಾತ್ ಮನೆಗೆ ಏನಾದ್ರೂ ಬೆಂಕಿ ಹತ್ತು ಅಂತ ಇಟ್ಕೋರಿ, ಹತ್ತಂಗಿಲ್ಲ, ಕಲ್ಪನೆ ಮಾಡ್ಕೋರಿ ಹಂಗ ಸುಮ್ಮನೆ ನೀವು. ಬೆಂಕಿ ಹತ್ತು ಮೊದಲು ನಮಗ ಎಚ್ಚರ ಆತು, ಮನೆ ಧಗ ಧಗ ಉರಿತಿತ್ತು. ಮೊದಲು ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ? ದಾರಿ ಎಲ್ಲೈತ್ ನೋಡ್ತೀರಿ ಮೊದಲು, ಯಾಕಡೆಯಿಂದ ಪಾರಾಗಬಹುದು ಅಂತ ವಿಚಾರ ಮಾಡಿ ಎಲ್ಲಿ ದಾರಿ ಸಿಗತೈತೆ ಅಲ್ಲಿಂದ ಜಿಗದ್ ಹೊರಗೆ ಹೋಗ್ತೀರಿ. ಹೊರಗೆ ಹೋದ ಮೇಲೆ ಮನ್ಯಾಗ ಯಾರ್ಯಾರು ಅದಾರ ಅಂತ ವಿಚಾರ ಮಾಡ್ತೀರಿ. ಅಲ್ಲಿದ್ದಾಗ ವಿಚಾರ ಬರಂಗಿಲ್ಲ. ಯಾಕ? ನಾ ಉಳಿದ್ರ ಎಲ್ಲರೂ ತನ್ನ ಮೇಲೆ ಎಲ್ಲಕ್ಕಿಂತಲೂ ಹೆಚ್ಚು ಎಲ್ಲರಿಗೂ ಪ್ರೀತಿ ಇರ್ತದ. ಅದು ಮನುಷ್ಯ ಸಹಜವಾದ ಸ್ವಭಾವ. ಪ್ರಪಂಚದಲ್ಲಿ ಹುಟ್ಟಿರುವಂತಹ ಪ್ರತಿಯೊಂದು ಪ್ರಾಣಿಯ ಸ್ವಭಾವ ಇದು. ತಾನು ಮೊದಲು, ಆಮೇಲೆ ಎರಡನೇದ್ದು, ಎಲ್ಲರೂ ಎರಡನೇ ಸ್ಥಾನದಲ್ಲಿ. ಭಕ್ತಿ ಅಂತ ಯಾವುದಕ್ಕೆ ಕರಿಬೇಕು ಅಂತ ಕೇಳಿದ್ರೆ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಎಲ್ಲಾ ಕಾಲದಲ್ಲಿ, ಎಲ್ಲಾ ದೇಶದಲ್ಲಿ, ಎಲ್ಲಾ ಪರಿಸ್ಥಿತಿಗಳಲ್ಲಿ ಎಲ್ಲರಿಗಿಂತಲೂ ಮಿಗಿಲಾಗಿ ಏನು ಮನುಷ್ಯ ತನ್ನನ್ನು ತಾನು ಪ್ರೀತಿ ಮಾಡ್ತಿರ್ತಾನಲ್ಲ, ತನ್ನ ಮೇಲಿರುವ ಆ ಪ್ರೀತಿಯನ್ನೇ ತೆಗೆದು ಯಾವಾಗ ದೇವರ ಮೇಲೆ ಮತ್ತು ಗುರುಗಳ ಮೇಲೆ ಇರ್ತೀವೋ ಅವಾಗ ಅದಕ್ಕೆ ಭಕ್ತಿ ಅಂತ ಕರಿಬೇಕು ಅಂತ.
ಗುರು ದೇವತೆಯೊಳ ಅನುರಾಗವಿಹುದೇ ನಿಜ ಭಕ್ತಿ, ನಿಜ ಭಕ್ತಿ. ಹಿಂಗ ಉತ್ಕಟವಾಗಿರುವಂತ ಭಕ್ತಿ ನಮ್ಮಲ್ಲಿ ಬಂತು ಅಂದ್ರ, ಅನನ್ಯವಾಗಿರುವಂತ ಭಗವತ್ ಪ್ರೇಮ ನಮ್ಮಲ್ಲಿ ಜಾಗೃತ ಆಯ್ತು ಅಂದ್ರ ದೇವರ ಅನುಗ್ರಹ ಖಂಡಿತವಾಗಲೂ ಆಗ್ತದೆ.